ದಸರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ಬಂದಿರುವಂಥ ಹದಿನಾಲ್ಕು ಆನೆಗಳು ಮತ್ತು ಹದಿನಾಲ್ಕು ಆನೆಗಳ ಮಾವುತ ಕಾವಾಡೀಸು ಇನ್ಕ್ಲೂಡಿಂಗ್ ಮಾವುತ ಅಸಿಸ್ಟೆಂಟ್ಸು ಎಲ್ಲರೂ ಏನು ಅದರ ಇದರಲ್ಲಿ ಈ ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುವಂಥ ಸಿಬ್ಬಂದಿಗಳೇನಿದ್ದಾರೆ, ಸೊ ಎಲ್ಲರಿಗೂ ಕೂಡ ನಾವು ವಿಮೆಯನ್ನು ಮಾಡಿಸ್ತೀವಿ. ಅದರಲ್ಲಿ ಇದು ಅರೌಂಡ್ ಟೂ ಕ್ರೋರ್ಸ್ ಕವರ್ ಆಗುತ್ತೆ. ಟೂ ಕ್ರೋರ್ಸ್ ಪಾಲಿಸಿ ಕವರ್ ಇದೆ. ಪ್ರೀಮಿಯಂ ಬಂದು ಐವತ್ತ ಏಳು ಸಾವಿರ. ಸೊ ಇಷ್ಟು ಅಮೌಂಟನ್ನು ನಾವು ಪೇ ಮಾಡಿದ್ದೀವಿ. ಇದರಲ್ಲಿ ಏನಂತಂದರೆ ಮಾವುತ ಕಾವಾಡೀಸ್ಗಿರುತ್ತೆ, ಗಂಡಾನೆ ಹೆಣ್ಣಾನೆಗಳಿಗೆ ಬೇರೆ ಇರುತ್ತೆ, ಆಮೇಲೆ ಇದು ಪಬ್ಲಿಕ್ ಪ್ರಾಪರ್ಟಿಗೆ ಬೇರೆ ಇರುತ್ತೆ.
ಈಗ ಗಂಡಾನೆ ಹೆಣ್ಣಾನೆಗಳಿಗೆ ಎಷ್ಟೆಷ್ಟಿರುತ್ತೆ ಮತ್ತು ಪಬ್ಲಿಕ್ ಪ್ರಾಪರ್ಟಿ ಯಾವುದೇ ಸಂದರ್ಭದಲ್ಲಿ
ಗಂಡಾನೆಗೆ ಫೈವ್ ಲ್ಯಾಕ್ಸ್ ಇರುತ್ತೆ, ಹೆಣ್ಣಾನೆಗೆ ಫೋರ್ ಲ್ಯಾಕ್ಸು, ಆಮೇಲೆ ಮಾವುತ ಕಾವಾಡೀಸ್ಗೆ ಮತ್ತು ಇನ್ಕ್ಲೂಡಿಂಗ್ ನನ್ನ ಹಿಡ್ಕೊಂಡು ಟೂ ಲ್ಯಾಕ್ಸ್ ಇರುತ್ತೆ. ಎಲ್ಲ ಎಲ್ಲ ಸಿಬ್ಬಂದಿಗಳು ಯಾರೇ ಎಲ್ ಯಾರೇ ಸಿಬ್ಬಂದಿ ಇರಲಿ, ಮಾವುತ ಅಸಿಸ್ಟೆಂಟ್ ಹಿಡ್ಕೊಂಡು ನನ್ನವರೆಗೂ ಯಾರೇ ಇರ್ತಾರೆ, ಸೊ ಎಲ್ಲರಿಗೂ ಕೂಡ ಟೂ ಲ್ಯಾಕ್ಸ್ ಕವರ್ ಆಗುತ್ತೆ. ಆಮೇಲೆ ಇವರಿಗೆ ಏನು ನಮ್ಮ ಪಬ್ಲಿಕ್ ಪ್ರಾಪರ್ಟಿಗೆ ಸಪೋಸ್ ಆನೆಗಳಿಂದ ಏನಾದರೂ ಪಬ್ಲಿಕ್ ಪ್ರಾಪರ್ಟಿ ಡ್ಯಾಮೇಜ್ ಆದರೆ ಅಥವಾ ಪಬ್ಲಿಕ್ ಇಂದ ಏನಾದರೂ ಆನೆಗಳಿಗೆ ಡ್ಯಾಮೇಜ್ ಆದರೆ ಸೊ ಫ ಅದು ಕೂಡ ಐವತ್ತು ಲಕ್ಷ ಕವರ್ ಆಗುತ್ತೆ.
ಯಾವ ಕಾರಣಕ್ಕೋಸ್ಕರ ಮಾಡಿಸಲಾಗುತ್ತೆ ಸರ್ ಇದು? ಎಲ್ಲಿವರೆಗೂ ಇದನ್ನ?
It's a precautionary measures ಅಷ್ಟೇ. ಪ್ರಿಕಾಷ್ನರಿ ಮೆಜರ್ಸ್ ಆಗಿ ನಾವು ಏನದನ್ನು ತಗೊಂಡಿರ್ತೀವಿ ಅಷ್ಟೇ. ಯಾರೇ ಪಬ್ಲಿಕ್ ಪ್ರಾಪರ್ಟಿ ಕೂಡ ಏನೋ ಡ್ಯಾಮೇಜ್ ಆದರೆ ಆ ಟೈಮಲ್ಲಿ ಅವ್ರಿಗೆ ಕ್ಲೈಮ್ಸನ್ನು ಕೊಡಬೇಕಾಗತ್ತೆ. ಆ ಉದ್ದೇಶದಿಂದ ನಾವು ಮಾಡಿಸಿರ್ತೀವಿ.
ಸರ್, ಈ ಬಾರಿ ಆ, ವಿಶೇಷವಾಗಿ ಸಂಜೆ ಹೊತ್ತು ಲೈಟಿಂಗ್ಸ್ ಮೂಲಕ ಅರಮನೆಗೆ ಹೋಗುವಂಥದ್ದು ಏನು ಸರ್ ಪ್ರಿಪ್ರೇಷನ್ ಹೆಂಗಿರುತ್ತೆ ಮತ್ತು ಯಾವ ಕಾರಣಕ್ಕಾಗಿ ಅದನ್ನು ಮಾಡಲಾಗ್ತಾ ಇದೆ ಅಂತ?
ಏನು ಅಂತಂದರೆ ಹತ್ತನೇ ತಾರೀಕಿಗೆ ಸಾಯಂಕಾಲ ತುಂಬ ಚೆನ್ನಾಗಿದೆ ಅಂತ ಮುಹೂರ್ತ. ಆಮೇಲೆ ನಾವು ಈಗ ಗೃಹ ಪ್ರವೇಶ ಮಾಡ್ತೀವಲ್ಲ, ಅದು ಯಾವುದೋ ಇದು ಹೇಳಿದರು, ಗೃಹ ಪ್ರವೇಶ ಮಾಡುವಂಥ ಗಳಿಗೆ ಅಂತ ಅದು. ಸೊ ಹಾಗಾಗಿ ತುಂಬ ಚೆನ್ನಾಗಿದೆ ಅಂತ ರಾಜಪುರೋಹಿತರು ಹೇಳಿದ ಇದಕ್ಕಾಗಿ ಸೊ ನಾವು ಹತ್ತನೇ ತಾರೀಕಿಗೆ ಮಾಡ್ತಾಯಿದ್ದೀವಿ.
ಏನು ಲೈಟಿಂಗ್ಸ್ ಎಲ್ಲ ಆಗುತ್ತೆ ಮತ್ತು ಸ್ಪೆಷಲ್ ಆಗಿ ಏನು ಆನೆಗಳನ್ನ
ಇಲ್ಲ, so six o'clock lights ಇರುತ್ತೆ ಇನ್ನು. ಸೊ ಜನರು ಪಬ್ಲಿಕ್ಕು ಇರ್ತಾರೆ, ಸೊ ಅವರು ಕೂಡ ಕಣ್ ತುಂಬಿಕೊಳ್ಳಿ, ಒಂಥರ ಇಲ್ಲಿಂದನೇ ಹೋಗುವಂಥ ಇದು ವಿಜೃಂಭಣೆಯನ್ನು ಕೂಡ ಅವರು ಕೂಡ ಕಣ್ ತುಂಬಿಕೊಳ್ಳಿ ಅನ್ನೋ ಉದ್ದೇಶದಿಂದ ಜಿಲ್ಲಾಡಳಿತ ಮತ್ತು ನಾವು ಜೊತೆಯಾಗಿ ಸೇರಿ ಅಂತ ಮಾಡಿರುವಂಥ ವ್ಯವಸ್ಥೆ.
ಈಗ ಎರಡನೇ ಹಂತದ ಆನೆಗಳು ಯಾವಾಗ ಬರುತ್ತೆ? ಹೊಸ ಆನೆಗಳು ಈ ಬಾರಿ ಹದಿನಾಲ್ಕು ಆನೆಗಳಲ್ಲಿ ಸೇರ್ಕೊಂಡಿದೆಯಾ, ಹೇಗೆ ಏನು?
ಹೌದು, ಎರಡನೇ ಹಂತದ ಆನೆಗಳು ಸುಮಾರೊಂದು ಅರಮನೆ ಸೇರಿದ ಒಂದು ಟೆನ್ ಟು ಫಿಫ್ಟೀನ್ ಡೇಸ್, ಮೊದಲೇ ತಂಡದ ಆನೆ ಸೇರಿದ ಟೆನ್ ಟು ಫಿಫ್ಟೀನ್ ಡೇಸ್ ಆದಮೇಲೆ ಎರಡನೇ ಹಂತದ ಆನೆಗಳನ್ನು ತರ್ತೀವಿ. ಅದರಲ್ಲಿ ಮೂರು ಆನೆಗಳು ಹೊಸದಾಗಿ ನಮಗೆ ಈ ವರ್ಷ ಬರ್ತಾಯಿದೆ ದಸರಾಗೆ. ಅದರಲ್ಲಿ Srikantha is a male elephant, ಅದು ಕೂಡ ಹೊಸದಾಗಿ ಬರ್ತಾಯಿದೆ. Hemavathi, she's a youngest elephant Hemavathi, ಅವಳು ಕೂಡ ಬರ್ತಾಯಿದ್ದಾಳೆ. ಆಮೇಲೆ ಇದು ಇನ್ನೊಂದು ರೂಪ ಅಂತೇಳಿ ಹೆಣ್ಣಾನೆ, ಅದು ಎರಡು ಸಾವಿರದ ಹದಿನೈದರಲ್ಲಿ ನಾವು ಇದರಲ್ಲಿ ಸರ್ಕಸ್ ಆನೆ ಅದು, ಅದನ್ನು ಸೀಸ್ ಮಾಡಿ ನಾವು ಇಲಾಖೆಗೆ ತಗೊಂಡಿದ್ವಿ ಎರಡು ಸಾವಿರದ ಹದಿನೈದರಲ್ಲಿ. ಸುಮಾರು ಹತ್ತು ವರ್ಷ ನಮ್ಮಲ್ಲಿ ಪಳಗಿದಾಳೆ ಇವಾಗ. ಹಾಗಾಗಿ ಅವಳನ್ನು ಕೂಡ ನಾವು ಇದಕ್ಕೆ ತರ್ತಾ ಇದ್ದೀವಿ, ದಸರಾಗೆ ತಗೊಂಡು ಬರ್ತಾ ಇದ್ದೀವಿ.
ಈ ಗರ್ಭ ಪರೀಕ್ಷೆ ಆದಮೇಲೆ ಹೆಣ್ಣಾನೆಗಳನ್ನ ಹೊಸದಾಗಿ ರೀಪ್ಲೇಸ್ ಮಾಡಿರೋದು, ಶ್ರೀಕಂಠನ ವಿಶೇಷತೆ ಸರ್, ಅವ್ರನ್ನ ರೀಪ್ಲೇಸ್ ಮಾಡಿ ಯಾವ ಆನೆ ಬದಲಾಗಿ ರೀಪ್ಲೇಸ್ ಮಾಡಲಾಗಿದೆ?
ಲಾಸ್ಟ್ ಇಯರು ನಮಗೆ ರೋಹಿತ ಇದ್ದ, ರೋಹಿತನ ಬದಲಾಗಿ ನಾವು ಶ್ರೀಕಂಠ ಆನೆನ ಇದು ಸೆಲೆ ಸೆಲೆಕ್ಷನ್ ಮಾಡಿದ್ದೀವಿ. ಯಾಕಂದರೆ ನಮಗೆ ಓನ್ಲಿ ದಸರಾ ಅಷ್ಟೇ ಅಲ್ಲ, ನ ಆನೆಗಳದ್ದು ಕೆಲಸ, ಅದ್ರ ಜೊತೆಗೆ ನಾವು ಮಾನವ ವನ್ಯಜೀವಿ ಸಂಘರ್ಷವನ್ನು ಕೂಡ ತಡಿಬೇಕಾಗತ್ತೆ. ಹಾಗೆ ಬಂಡೀಪುರ ಇದರಲ್ಲಿ ಮೇಲ್ ಎಲಿಫೆಂಟ್ಸ್ ಈಗ ನಮಗೆ ಯಾವುದೂ ಇರಲಿಲ್ಲ. ಅಲ್ಲಿ ಆ ರಾಂಪುರ ಕ್ಯಾಂಪಲ್ಲಿ ಮೇಲ್ ಎಲಿಫೆಂಟ್ಸ್ ಪಾರ್ಥಸಾರಥಿ ಮತ್ತು ರೋಹಿತ್ ಇಬ್ಬರೇ ಇರೋದ್ರಿಂದ ಅಲ್ಲಿ ಟೈಗರ್ ಕ್ಯಾಪ್ಚರ್ ಆಪ್ರೇಷನ್ಸ್ಗೆ ಅಥವಾ ಎಲಿಫೆಂಟ್ ಪುಂಡಾನೆಗಳನ್ನು ಓಡ್ಸೋಕ್ಕೆ ಅಲ್ಲಿ ಅವಶ್ಯಕತೆ ಇರೋದ್ರಿಂದ ಆ ಎರಡು ಆನೆಗಳು ಅವರು ರಿಕ್ವೆಸ್ಟ್ ಮಾಡಿಕೊಂಡ್ರು, ಡೈರೆಕ್ಟ್ರು ಬೇಡ ಈ ವರ್ಷ ಇದನ್ನು ಇದು ಮಾಡಿ ಅಂತೇಳಿ. So based on the request we drop that.
Srikantha ಎಲ್ಲಿ ಅಂತ sir? Special?
Srikantha is from Mattigodu. ಅವನ್ನ ನಾವು ಎರಡು ಸಾವಿರದ ಹದಿನೆಂಟು ಮೋಸ್ಟ್ಲಿ ಇದರಲ್ಲಿ ಬಿ ಆರ್ ಟಿ ಇದ್ರ ಕಡೆ ಹಿಡಿ ಹಿಡ್ದಿರುವಂಥ ಆನೆ ಅದು.
ಹ್ಞೂ, ಏನು ಸ್ವಭಾವ, ಸೌಮ್ಯ ಸ್ವಭಾವ?
ತುಂಬ ಸೌಮ್ಯ ಸ್ವಭಾವ, ಮೈಲ್ಡ್ ಆಗಿದ್ದಾನೆ. ಹಾಗಾಗಿ ಒಳ್ಳೆಯ ಆನೆ ಆಗಿರೋದ್ರಿಂದ ನಾವು ಸೆಲೆಕ್ಟ್ ಮಾಡಿದ್ದೀವಿ.
ಆನೆಗಳ ಆರೋಗ್ಯ ಎಲ್ಲ ಹೇಗಿದೆ ಸರ್?
ಎಲ್ಲ ಆನೆಗಳ ಆರೋಗ್ಯ ತುಂಬ ಇದು ಚೆನ್ನಾಗಿದೆ. ಸೊ ಯಾವುದೂ ತೊಂದರೆ ಇಲ್ಲ. ಅದಕ್ಕಾಗಿ ಬೆಳಗ್ಗೆ ಇವತ್ತು ನಾವು ಬೆಳಗ್ಗೆ ಮಾರ್ನಿಂಗ್ ವಾಕ್ ಮಾಡಿಸಿ ಕೂಡ ವೆರಿಫೈ ಮಾಡಿಸಿದ್ವಿ, ಎಲ್ಲ ಚೆನ್ನಾಗಿದೆ.